Hello everyone, welcome back to my channel. ತುಂಬ ಜೋರಾಗಿ ಮಳೆ ಸುರಿದು ಸುರಿದು ನೋಡಿ ನಮ್ಮ ಅಂಗಳ ಹೇಗಾಗಿದೆ ಅಂತ. ತುಂಬ ಪಾಚಿ ಕಟ್ಟಿಬಿಟ್ಟಿದೆ. ನೀವೇ ನೋಡ್ಬೋದು ಕಾಲು ಯಾವ ಥರ ಸ್ಲಿಪ್ ಆಗ್ತಿದೆ ಅಂತ. ಸ್ಲಿಪ್ಪರ್ ಹಾಕ್ಕೊಂಡು ನಡೆದ್ರೆ ಸ್ವಲ್ಪ ಓಕೆ, ಬರಿಗಾಲಲ್ಲಿ ನಡೆದ್ರೆ ತುಂಬ ಸ್ಲಿಪ್ ಆಗ್ತದೆ.
ನೋಡಿ, ಕೈಗೆ ಉದ್ದ ಇದೆ ಗ್ಲೌಸು ಹಾಕ್ಕೊಂಡೆ, ಆದರೆ ಏನು ಮಾಡಲಿ, ಮಳೆ ಮಾತ್ರ ತುಂಬ ಜೋರಾಗಿ ಬರ್ತಾ ಇದೆ. ಇದು ಸುಣ್ಣ ಹಾಕಿದ ಮೇಲೆ ಮಳೆ ಒಂದೆರಡು ಗಂಟೆ ಆದರೂ ಮಳೆ ಬಿಟ್ಟರೆ ಅದು ನೀಟಾಗಿ ಹೋಗುತ್ತಂತೆ. ಆದರೆ ಈಗ ನೋಡ್ಬೋದು ಮಳೆ ತುಂಬ ಜೋರಿಂದ ಮಳೆ ಇದೆ. ಹಾಗಾಗಿ ನಾನು ಈ ಸೈಡಿಗೆ ಮಾತ್ರ ಹಾಕುವ ಅಂದ್ಕೊಂಡೆ, ಸೈಡಲ್ಲಾದರೂ ನಡಿಬೋದಲ್ಲ ಅಂತ. ತುಂಬ ಹೆದರಿಕೆ ಆಗುತ್ತೆ ನಡಿಲಿಕ್ಕೆ. ನಮ್ಮ ತಂದೆಯವರು ನಾರ್ಮಲಾಗಿ ನಡೆಯೋಕ್ಕೆ ಕಷ್ಟಪಡ್ತಾರೆ, ಇವಾಗಂತೂ ತುಂಬ ಡೇಂಜರು. ಎಲ್ಲರೂ ಜಾರಿ ಬಿದ್ದರೆ ಅವರಂತಲ್ಲ, ನಮಗೂ ಕೂಡ ತುಂಬ ಡೇಂಜರ್ ಇದು. ಎಲ್ಲರೂ ಮರೆತು ಗಡಿಬಿಡಿಯಲ್ಲಿ ಹೋದರೆ ಆಯ್ತು, ಮತ್ತು ಸೊಂಟ ಬೆನ್ನೆಲ್ಲ ಮುರ್ಕೊಳ್ಳೋದು, ಅಷ್ಟು ಪಾಚಿ ಕಟ್ಟಿದೆ. ಸೊ ನಾನೀಗ ಸೈಡಿಗೆ ಮಾತ್ರ ಹಾಕ್ತೇನೆ. ನೋಡಿ, ನಾನು ಸೈಡಿಗೆ ಮಾತ್ರ ಹಾಕಿ ಬಿಟ್ಟೆ. ಮತ್ತೆ ಹಾಕಿದರೆ ಸುಮ್ಮನೆ ಮಳೆಯಲ್ಲಿ ಹೋಗ್ಬಿಡೋದು ಅಷ್ಟೇ, ಮತ್ತೇನೂ ಯೂಸ್ ಇಲ್ಲ. ನೋಡಿ, ನಿನ್ನೆ ಹಾಕಿದ ಸುಣ್ಣ ಎಲ್ಲ ಕಡಿಯೋಗಿದೆ ಮಳೆ ನೀರಿಗೆ. ಸೈಡಲ್ಲಿ ಮಾತ್ರ ಸ್ವಲ್ಪ ಸ್ವಲ್ಪ ಇದೆ, ಆದರೂ ಸ್ವಲ್ಪ ಪಾಚಿ ಎಲ್ಲೆಲ್ಲ ಸುಣ್ಣ ಹಾಕಿದ್ನು ಅಲ್ಲೆಲ್ಲ ಕಮ್ಮಿ ಇತ್ತು. ಅಂದರೆ ಎಕ್ದಮ್ ಕಮ್ಮಿ ಆಗಲಿಲ್ಲ, ಇನ್ನೂ ಒಂದು ಸ್ವಲ್ಪ ಮಳೆ ಬಿಡಬೇಕಿತ್ತು, ಮಳೆ ಬಿಡಲೇ ಇಲ್ಲ. ಈಗಂತೂ ನೋಡಿ ಎಷ್ಟು ಜೋರಿಂದ ಮಳೆ ಇದೆ ಅಂತ, ಏನು ಮಾಡೋಕ್ಕೆ ಆಗಲ್ಲ. ತುಂಬ ಅಂದರೆ ತುಂಬ ನೀರು ನೋಡ್ಬೋದು. ಇಲ್ಲಿ ನೋಡಿ, ನಿನ್ನೆಗಿಂತ ಕಮ್ಮಿ ಇದೆ. ಈ ಸೈಡೆಲ್ಲ ಇನ್ನೂ ಇದೆ ಹಾಗೆ. ಆದರೆ ಒಂದೆರಡು ಗಂಟೆ ಮಳೆ ಬಿಟ್ಟಿದ್ರೆ ಚೆನ್ನಾಗಿ ಹೋಗ್ತಿತ್ತು ಎಲ್ಲ. ನೋಡ್ಬೋದು ಮಳೆ ಯಾವ ಥರ ಬರ್ತಾ ಇದೆ. ಕಂಟಿನ್ಯೂ ರಾತ್ರಿಯಿಂದ ಮಳೆ ಇದೆ. ತುಂಬ ನೆರೆ ಅಂದರೆ ಹೊಳೆ ನೀರೆಲ್ಲ ಮೇಲೆ ಬಂದಿದೆ ಅನ್ಸುತ್ತೆ, ನೋಡೋಣ. ಇದು ನಮ್ಮದು ಬಿತ್ತನೆ ಮಾಡಿದ್ದು, ಮಳೆ ಬಂದು ಎಲ್ಲ ಕೊಚ್ಕೊಂಡೋಯ್ತು ನೋಡಿ. ಆ ಕಡೆ ಸ್ವಲ್ಪ ತೋರ್ತಾ ಇದೆ, ನಾನು ದೂರ ಇದ್ದೆ ನೋಡಿ. ಹೊಳೆ ಮತ್ತೆ ಬೈಲೆಲ್ಲ ಒಂದಾಗಿತ್ತು.
ಇದು 4-5ನೇ ಸಾರಿ ಈ ತರ ಹೊಳೆ ಮತ್ತೆ ಬಯಲೆಲ್ಲ ಒಂದಾಗ್ತಾ ಇರೋದು. ಈ ವರ್ಷದಷ್ಟು ಮಳೆ ಯಾವತ್ತೂ ಬರ್ಲಿಲ್ಲ, ಅಷ್ಟು ಕಂಟಿನ್ಯೂಸ್ ಮಳೆ. ತುಂಬಾ ಪ್ರಾಬ್ಲಮ್ ಬೇಸಾಯ ಮಾಡಿದವರಿಗೆಲ್ಲ, ತುಂಬಾ ಅಂದ್ರೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ. ತುಂಬಾ ಕಷ್ಟಪಟ್ಟು ಮಾಡಿದ್ರು, ಈ ತರ ಆದ್ರೆ ಮತ್ತೆ ಮಾಡೋಕ್ಕೂ ಕೂಡ ಇಂಟ್ರೆಸ್ಟ್ ಬರಲ್ಲ, ಅಷ್ಟು ಬೇಜಾರು ಅನ್ಸಿಬಿಟ್ಟಿದೆ. ಇಲ್ಲಿ ಕೆಳಗಡೆ ಒಂದು ಕೆರೆ ತುಂಬಿಕೊಂಡಿದೆ ನೋಡಿ, ನಮ್ದಲ್ಲ, ನಮ್ಮ ನೆರ್ಮನೆಯವರು. ನಾನು ಸ್ವಲ್ಪ ಹೀಗೆ ತೋಟಕ್ಕೆ ಹೋಗಿ ಬರೋಣ ಅಂತ. ಹೊಳೆ ಸೈಡಲ್ಲಿ ನೀರೆಲ್ಲ ಮೇಲ್ ಬಂದಿದ್ಯಾ, ತೋಟಕ್ಕೆ ನೀರು ನುಗ್ಗಿದ್ಯಾ ನೋಡ್ಕೊಂಡು ಬರೋಣ ಅಂತ. ಇದು ನೋಡು, ಅಂಗಳದ ನೀರು ತೋಟ ಥರ ಆಗ್ಬಿಟ್ಟಿದೆ. ಒಂಥರ ಖುಷಿ ಆಗುತ್ತೆ, ಹಳ್ಳ ಹಳ್ಳ ಆಗ್ಬಿಟ್ಟಿದೆ ಇದು, ದೊಡ್ಡ ಕಣಿವೆ ಬಿದ್ದುಬಿಟ್ಟಿದೆ. ಒಳ್ಳೆ ಹಾವು ಹೋದಾಗಿದೆ. ಈಗ ನಮ್ಮ ಕೆರೆ ತೋರಿಸ್ತೀನಿ, ತುಂಬಿಕೊಂಡಿದ್ದೆ. ನಾನು ಕೂಡ ಬರಲಿಲ್ಲ ಈ ಕಡೆ. ತುಂಬಲಿಲ್ಲ, ಇನ್ನೂ ಸ್ವಲ್ಪ ಬರಬೇಕು. ಆದರೂ ಡೇಂಜರ್ ಇದು ನೋಡಿ, ಸ್ವಲ್ಪ ಬಾಕಿ ಇದೆ. ಅಲ್ಲೊಂದು ಕಾಯಿ, ಒಂದೆರಡು ಕಾಯಿ ಬಿದ್ಕೊಂಡಿದೆ. ಹಾಗೆ ತೆಂಗಿನ ಹೆಡೆ, ಕತ್ತಿ ಇದ್ರೆ ಅದನ್ನೆಲ್ಲ ತೆಗಿಬೋದು, ಮತ್ತೆ ಕೈಯಲ್ಲಿ ಯಾಕೆ ಸುಮ್ಮನೆ ರಿಸ್ಕ್ ತಗೊಳ್ಳೋದು ನೋಡು. ಮತ್ತೆ ಆದರೂ ಭಯ ಆಗುತ್ತೆ, ಎಲ್ಲಾದರೂ ಕಾಲು ಜಾರಿ ಬಿದ್ದರೆ ಆಯ್ತು ಕತೆ ಗೋವಿಂದ. ಹಾಗಾಗಿ ವಾಪಸ್ ಬೇಡ ಆ ಕಡೆ. ಈ ಕಡೆ ಯಾರು ಬರಲ್ಲ, ಇಲ್ಲ ಅಂದರೆ ಡೇಂಜರ್ ಅದೊಂಥರ, ಓಪನ್ ಅಲ್ಲ, ಸೈಡಲ್ಲೇ ಬೇಲಿ ಇದೆ. ಮಕ್ಕಳೆಲ್ಲ ಇದ್ದರೆ ಸ್ವಲ್ಪ ಟೆನ್ಷನ್ ಆಗುತ್ತೆ. ನಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳಿಲ್ಲದೆ ಇರೋದ್ರಿಂದ ಏನು ಚಿಂತೆ ಇಲ್ಲ. ಮತ್ತು ಬೇರೆ ಯಾರು ಕೂಡ ಆ ಕಡೆ ಹೋಗಲ್ಲ ನಮ್ಮ ಮನೆಯವರು ಬಿಟ್ಟು. ಮೊನ್ನೆ ಇದೆಲ್ಲ ಫುಲ್ ನೀರು ತುಂಬಿಕೊಂಡಿತ್ತು. ಇವತ್ತು ಏನಂದರೆ ಒಂದೊಂದು ಮಳೆ ಕೂಡ ಸ್ವಲ್ಪ ಟೈಮ್ ಗ್ಯಾಪ್ ಸಿಕ್ತಿತ್ತು, ಹಾಗಾಗಿ ನೀರೆಲ್ಲ ಕೆಳಗಡೆ ಹೋದ್ಮೇಲೆ ಮತ್ತೊಂದು ಮಳೆ ಬರ್ತಾ ಇತ್ತಲ್ವಾ, ಸೊ ಅಷ್ಟೊಂದು ಇಷ್ಟರೊಳಗೆ ಒಟ್ಟಾಗಲಿಲ್ಲ. ಮೊನ್ನೆ ನಾವು ವೀಡಿಯೋ ಕೂಡ ನಾನು ಇದ್ರ ಜೊತೆ ಶೇರ್ ಮಾಡ್ತೀನಿ, ನಿಮಗೆ ಗೊತ್ತಾಗುತ್ತೆ. ಮೊನ್ನೆ ಇಲ್ಲೆಲ್ಲ ನನಗೆ ನಡ್ಕೊಂಡು ಹೋಗೋಕೆ ಹೆದರಿಕೆ ಆಗ್ತಿತ್ತು. ಒಂದು ಸ್ವಲ್ಪ ದೂರ ಬಂದು ವಾಪಸ್ ಹೋಗಿದ್ದೆ, ಯಾಕಂದರೆ ನಂಗೆ ಹೊಳೆ ನೋಡಬೇಕಿತ್ತು. ಆದರೆ ತುಂಬ ಭಯ ಆಯಿತು, ಅಷ್ಟು ನೀರು ಬರ್ತಾ ಇತ್ತಲ್ವ, ಹಾಗಾಗಿ ಹಾವು ಏನಾದರೂ ಬರ್ಬೋದು ಅಂತ ಹೆದರ್ಕೊಂಡು ಓಡಿಬಿಟ್ಟೆ.
ಆದರೆ ಇವತ್ತು ಹೊಳೆ ತುಂಬಿಕೊಂಡಿದೆ. ಈ ಕೆಳಗಡೆ ಇದೆಯಲ್ಲ ಅದು ತುಂಬ ಡೌನ್, ಹಾಗಾಗಿ ಗೆದ್ದೆಗೆಲ್ಲ ನುಗ್ಗಿಬಿಟ್ಟಿದೆ ನೀರು. ಆದರೆ ಇಲ್ಲಿ ಸ್ವಲ್ಪ ಎತ್ತರ ಇರೋದ್ರಿಂದ ಸ್ವಲ್ಪ ಟೈಮ್ ತಾಂಗುತ್ತೆ. ಕಂಟಿನ್ಯೂಸ್ ಇನ್ನೊಂದು ಎರಡು ಮಳೆ ಬಂದರೆ ಫುಲ್ ಹೊಳೆ, ತೋಟ, ಗದ್ದೆ ಎಲ್ಲ ಒಂದಾಗಿ ಬಿಡುತ್ತೆ. ಆದರೂ ಹೆದರಿಕೆ ಆಗುತ್ತೆ ಈ ನೀರು ನೋಡಿದರೆ. ತೋರಿಸ್ತೀನಿ, ಅದು ಸುಳಿ ಅಂತ ಅಲ್ಲ, ಹೆಬ್ಬಾಪ್ರೆ, ಏನೋ ಒಂಥರ ಹೆದರಿಕೆ ಆಗುತ್ತೆ ಅದನ್ನು ನೋಡಿದರೆ. ನಿಮಗೆ ಹೇಗೆ ಅನಿಸುತ್ತೆ ಕಮೆಂಟ್ ಮೂಲಕ ತಿಳಿಸಿ. ನನ್ನ ಮೊಬೈಲ್ ಬಿದ್ದರೆ ಮತ್ತಾಯ್ತು ಕತೆ ಗೋವಿಂದ. ಚಹಾ ಥರ ತೋರ್ತಾ ಇದೆ ಅದು, ತಿರುಗಿ ತಿರುಗಿ ಹೋಗ್ತಾ ಇದೆಯಲ್ಲ, ಅದನ್ನು ನೋಡಿದರೆ ಒಂಥರ ಭಯ ಅನಿಸುತ್ತೆ. ನೋಡಿ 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 ನೋಡಿ, ಮೈಯೆಲ್ಲ ಜುಮ್ ಅನಿಸ್ತಿತ್ತು ನಾನು ಇಲ್ಲಿ ನಿಂತ್ಕೊಂಡಿದ್ನಲ್ಲ. ಆಹಾ, ಸ್ವಲ್ಪ ಇನ್ನೊಂದು ಸ್ವಲ್ಪ ಮಳೆ ಬರಬೇಕು ತೋಟಕ್ಕೆ ಬರಬೇಕಿದ್ರೆ. ಕೆಳಗಡೆ ಹೋದರೆ ಎಲ್ಲ ಒಂದಾಗಿತ್ತು, ಬಟ್ ನಾನು ಹೋಗಲ್ಲ. ಇನ್ನೊಂದು ಬೇಜಾರಂದರೆ ಈ ಮೇಲ್ಗಡೆ ಒಂದು ಊರಿದೆಯಲ್ಲ, ಆ ಊರಿನವರು ಬಾಟಲೆಲ್ಲ ಹೊಳೆಗೆ ಬೀಳಿಸ್ತಾರೆ ನೋಡಿ. ಅಲ್ಲೊಂದು ಬಾಟಲ್ ಹೋಗ್ತಾ ಇದೆ. ಆದರೆ ನಮ್ಮ ತೋಟದ ನಿಮ್ಮ ಹಾಂ ಹಾಂ ನೋಡಿ ನೋಡಿ, ನಮ್ಮ ತೋಟದಲ್ಲಿ ತುಂಬ ಬಾಟಲ್ ಮೊನ್ನೆ ಮಳೆಗೆ ಬಂದು ನಿಂತ್ಕೊಂಡಿದೆ. ಎಲ್ಲ ಹೊಳೆಗೆಲ್ಲ ಬಿಸಾಡಬಾರ್ದಲ್ವ? ಕಸದವರು ಬರ್ತಾರೆ 15 ದಿನಕ್ಕೊಮ್ಮೆ, ಅದನ್ನು ಅವರಿಗೆ ಕೊಟ್ಟರೆ ತಗೊಂಡು ಹೋಗ್ತಾರೆ. ಯಾಕೆ ಹಾಗೆ ಮಾಡ್ತಾರೋ, ಯಾಕೆ ಪರಿಸರ ಹಾಳು ಮಾಡ್ತಾರೋ ಒಂದು ಗೊತ್ತಾಗ್ತಿಲ್ಲ. ನಮ್ಮ ತೋಟದಲ್ಲಿ, ಈ ತೋಟದಲ್ಲಿ ಎಷ್ಟು ಬಾಟಲ್ ಇದೆ ಅಂದರೆ ಒಳಗಲೆ ತುಂಬ ಅಂದರೆ ತುಂಬ ಇದೆ. ಒಂದು ನಿಮಿಷ ನಾನು ತೋರಿಸ್ತೀನಿ ಈಗ ಯಾವ ಥರ ಇದೆ ಅಂತ. ಇಲ್ಲಿ ನೋಡಿ, ಎಣ್ಣೆ ಬಾಟಲ್, ಹಾಗೆ ಅಲ್ಲಿ ಇಲ್ಲಿ ಒಂದು ಬಿಸ್ಲೇರಿ, ಅಲ್ಲಿ ಒಂದು ಬಿಸ್ಲೇರಿ, ಅಲ್ಲಿ ಕೂಡ ಒಂದಿದೆ. ಕೆಲವೊಂದು ತುಂಬ ಮತ್ತು ಒಂದೊಂದು ಕಡೆ ಎಲ್ಲ ಒಟ್ಟಾಕಿ ಇಟ್ಟಿದ್ರು ಆಲ್ರೆಡಿ ನಮ್ಮ ತಂದೆ. ಅವರಿಗೆ ತುಂಬ ಬೇಜಾರು, ಯಾಕೆ ಹೀಗೆ ಮಾಡ್ತಾರೆ ಅಂತ. ಇಲ್ಲಿ ನೋಡಿ, ಇಲ್ಲಿಷ್ಟಿದೆ. ಹಾಗೆ ಆ ಕಡೆ ಇನ್ನೂ ಜಾಸ್ತಿ ಸ್ವಲ್ಪ. ಇಲ್ಲಿ ನೋಡ್ಬೋದು. ಕುಡಿದ್ದು ಅಂದರೆ ಡ್ರಿಂಕ್ಸ್ ಮಾಡಿದ ಬಾಟಲ್ ಅನಿಸುತ್ತೆ ನಂಗೆ, ಅದು ಪರಿಚಯ ಇಲ್ಲ ಅಷ್ಟು. ಮತ್ತು ಬಿಸ್ಲೇರಿ, ಮೆಡಿಸಿನ್ ಬಾಟಲ್. ಇನ್ನು ಈ ಕಡೆ ನೋಡಿ, ಇಲ್ಲಿ ನೋಡ್ಬೋದು ಎಷ್ಟೊಂದಿದೆ. ಈ ಥರ ಮಾಡೋದು ಸರಿನಾ? ನಿಜವಾಗ್ಲೂ ತಪ್ಪಲ್ವಾ? ಮಳೆ ಮತ್ತೆ ಬರುತ್ತೆ, ಪರಿಸರ ಹಾನಿ ನಾವೇ ಮಾಡ್ತೀವಿ, ಮಳೆ ಮಾಡೋದು ಹೆಚ್ಚಾಯ್ತಾ ನೋಡಿ. ಒಂದೇ ನಮ್ಮ ತೋಟದಲ್ಲಿ ಇಷ್ಟೊಂದು ಬಾಟಲ್, ಒಂದಂದ್ರೆ ಒಂದು ತಿಂಗಳಾಯ್ತು ಈಗ ಮಳೆಗಾಲ ಶುರುವಾಗಿ. ಇನ್ನೇ ನೀವು ಮಳೆಗಾಲ ಮುಗಿದೊಳಗೆ ಎಷ್ಟು ಬಾಟಲ್ ಒಟ್ಟಾಗ್ಬೋದು ನೋಡಿ. ಎಲ್ಲ ಯಾವುದು ಕೂಡ ಕಸ ಟೆಂಪೋ ಕೊಡಲ್ಲ. ಯಾಕೆ ಹಾಗೆ ಮಾಡೋದು? ನಮಗೆ ಎಷ್ಟಾಗುತ್ತೋ ಅಷ್ಟು ಪರಿಸರದ ಕಾಳಜಿ ನಾವು ಮಾಡ್ಕೊಳ್ಳೇಬೇಕು. ಇಲ್ಲ ಅಂದರೆ ನೋಡಿದ್ರಲ್ಲ ಎಲ್ಲೆಲ್ಲ ಏನೆಲ್ಲ ಆಗ್ತಿದೆ ಈಗ. ಹಾಗೆ ಎಲ್ಲ ಕಡೆ ಅಡಿಕೆ ಬಿದ್ದಿದೆ. ನಾನು ಕವರ್ ಏನು ತರಲಿಲ್ಲ, ತಂದಿದ್ರೆ ಇದನ್ನೆಲ್ಲ ಎತ್ಕೊಂಡು ಹೋಗ್ಬೋದಿತ್ತು. ಇಲ್ಲಿ ಇದೆಲ್ಲ ಅಡಿಕೆ ಬಿದ್ದಿದೆ. ಇನ್ನು ಒಂದು ಮಳೆ ಬಂದರೆ ನೀರು ಮೇಲೆ ಬಂದು ಇದೆಲ್ಲ ನೀರ್ ಜೊತೆ ಹೋಗುತ್ತೆ ಅನ್ಸುತ್ತೆ. ಅಡಿಕೆ ಎಲ್ಲ ಅಡಿಕೆ ಜೊತೆ ಈ ಬಾಟಲ್ ಕೂಡ ಹೋಗ್ಬೋದು, ಇಲ್ಲ ಮೇಲ್ಗಡೆಯಿಂದ ಇನ್ನೂ ಬಾಟಲ್ ಬರ್ಬೋದು, ಎರಡು ಚಾನ್ಸಸ್ ಇದೆ. ಬಾಪರೇ, ತುಂಬಾ ಅಂದ್ರೆ ತುಂಬಾ ಮಳೆ. ಓ, ನಾನೆಲ್ಲ ಮುಂದೆ ಹೋಗಿ ಅಲ್ಲಿ ಸ್ವಲ್ಪ ವಿಡಿಯೋ ಮಾಡ್ಬೇಕು ಅನ್ಕೊಂಡೆ, ಹಾಗೆ ಬಾಟಲ್ ತೋರಿಸು ಅಂತ ಬಂದೆ. ಇದು ನೋಡಿ ಮೊನ್ನೆ ಬಂದಿದ್ದು ಮರದ ತುಂಡು, ಮೊನ್ನೆ ಮಳೆಗೆ ಇಲ್ಲಿವರೆಗೆ ಬಂದಿತ್ತು. ಎಷ್ಟು ಇನ್ನೂ ಒಂದೆರಡು ಮೂರು ಬಂದಿತ್ತು. ಅಲ್ಲೆಲ್ಲ ಒಲ್ಲಿ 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 ನೋಡಿ, ಅಲ್ಲಿ ಒಂದು ಎಲ್ಲ ಕಡೆ ಇದೆ ಬಾಟಲ್ಸ್ ಬಂದಿತ್ತು. ಹಾಗೆ ಮರದ ತುಂಡು, ದೊಡ್ಡ ದೊಡ್ಡ ಮರ ಇಲ್ಲಿ ನೋಡಿ, ಇಲ್ಲಿ ಒಂದು ತುಂಬಾ ಬಂದಿದೆ. ನಮ್ದು ಇಲ್ಲಿ ಒಂದು ಸೇತುವೆ ಇದೆ, ಅಂದ್ರೆ ಕಾಲ್ ಸಂಕ ಅಂತಾರೆ. ಬಟ್ ಇದ್ರಲ್ಲಿ ಇದು ಯೂಸ್ ಇಲ್ಲ ಜಾಸ್ತಿ ಯಾರಿಗೆ, ನಮ್ಗೊಂದ್ ಎರಡು ಮನೆಗೆ ಅಷ್ಟೇ ಯೂಸ್ ಆಗುತ್ತೆ. ಇಲ್ಲಿ ಕೆಳಗಡೆ ಮರ ಸೇತುವೆ ಇತ್ತಲ್ಲ, ಅದನ್ನು ಈ ತರ ಬ್ರಿಡ್ಜ್ ಈ ತರ ಅಲ್ಲ, ವೆಹಿಕಲ್ ಹೋಗೋ ತರ ಮಾಡ್ಬೇಕಿತ್ತು. ಇದು ಒಂಥರ ವೇಸ್ಟ್ ಆಯ್ತು. ಇಲ್ಲಿ ಅಂದ್ರೆ ಸ್ವಲ್ಪ ಮಳೆ ಬಂದ್ರೆ ತೋಟದಲ್ಲೆಲ್ಲ ನೀರ್ ತುಂಬಿಕೊಂಡಿರುತ್ತಲ್ಲ, ಈ ಕಡೆ ಬರೋಕೆ ಹೆದರ್ಕೊಳ್ತಾರೆ. ಯಾಕಂದ್ರೆ ಮೊನ್ನೆ ನಾನು ಇಲ್ಲಿ ಬಂದು ವಿಡಿಯೋ ಮಾಡ್ಬೇಕು ಅನ್ಕೊಂಡಿದ್ದೆ, ಆದ್ರೆ ಅರ್ಧಕ್ಕೆ ಬಂದು ವಾಪಸ್ ಹೋದೆ. ತುಂಬಾ ನೀರ್, ಇನ್ನೊಂದು ಮಳೆ ಬಂದ್ರೆ ನೀರೆಲ್ಲ ಮೇಲ್ ಬರುತ್ತೆ, ಆವಾಗ ಹೆದರಿಕೆ ಆಗುತ್ತೆ. ಕರೆಂಟ್ ಇಲ್ಲ, ನಾನು ಅಡುಗೆ ಅರ್ಧಂಬರ್ಧ ಮಾಡಿ ಬಂದಿದ್ದೆ. ನೋಡುವ ಮನೆಗೆ ಹೋಗೋದ್ರೊಳಗೆ ಕರೆಂಟ್ ಬಂದ್ರೆ ಒಳ್ಳೇದು, ಇಲ್ಲ ಅಂದ್ರೆ ಹೇಗೂ ರುಬ್ಬೋಕಲ್ಲಿದೆ ಅಲ್ಲ, ಅದ್ರಲ್ಲೇ ರುಬ್ಬೋದೆ.
ಒಣ ಮೀನು ಸಾರು ಮಾಡಬೇಕಂತ ರೆಡಿ ಮಾಡಿ ಸ್ವಲ್ಪ ಮಿಕ್ಸಿಗೆ ಹಾಕಿದ್ದಷ್ಟೇ, ಒಂದೆರಡು ಸುತ್ತಾಯಿತು, ಅಷ್ಟರೊಳಗೆ ಕರೆಂಟ್ ಹೋಯ್ತು. ಈಗ ಕಂಟಿನ್ಯೂ ಒಂದು ವಾರದಿಂದ ಕರೆಂಟ್ ಅಂತೂ ತುಂಬ ಪ್ರಾಬ್ಲಮ್ ಕೊಡ್ತಾ ಇತ್ತು. ಆದರೆ ಇವತ್ತು ಹೋಗಿದೆ, ಈಗ ಇನ್ನು ಬರುತ್ತೋ ಇಲ್ಲೋ ಅದೇ ಗೊತ್ತಿಲ್ಲ. ಮಳೆಗಾಲದಲ್ಲಿ ಒಂದ ಎರಡರಗಲೆ ಒಂದು ಕಡೆ ನೀರು ಮೇಲೆ ಬರುತ್ತೆ, ಇನ್ನೊಂದು ಕಡೆ ಕರೆಂಟ್ ತೆಗಿತಾರೆ. ಪೇಟೆಗೆ ಹೋಗುವ ಮಾರ್ಗ ಬಂದಾಗಿದೆ. ತುಂಬ ಅಂದರೆ ತುಂಬ ಈ ವರ್ಷದಷ್ಟು ಪ್ರಾಬ್ಲಮ್ ನಾನಂತೂ ನೋಡಲಿಲ್ಲ ನನ್ನ ಜೀವನದಲ್ಲೇ. ಇದು ಮೊದಲನೇ ಸಲ ಅನ್ಬೋದು ಇಷ್ಟೊಂದು ಸಲ ನೀರು ಮೇಲೆ ಬಂದಿದ್ದು, ಮತ್ತು ಇಷ್ಟು ಮಳೆ ಕಂಟಿನ್ಯೂಸ್ ಈ ಥರ ಮಳೆ ಬರಲೇ ಇಲ್ಲ ಯಾವತ್ತೂ ಕೂಡ. ಇಲ್ಲಿ ಅಡಿಕೆ ಮರ ನೋಡಿ, ಅದೇ ನೋಡಿ ಹೀಗೆ ಎಲ್ಲ ಇನ್ನೆಲ್ಲ ಒಂದಾಗುತ್ತೆ. ಇನ್ನು ಸ್ವಲ್ಪ ಹೊತ್ತು ಇನ್ನೊಂದು ಮಳೆ ಬಂದರೆ ಆಯಿತು. ಇದೇ ಮಳೆ ಕಂಟಿನ್ಯೂ 10 ನಿಮಿಷ ಬಂದರೆ ಸಾಕು, ಗುಡ್ಡದ ನೀರೆಲ್ಲ ಒಂದಾಗಿ ತೋಟಕ್ಕೆ ಬರ್ತವೆ. ಇಲ್ಲಿ ಈಗ ನಡೆಯೋಕ್ಕೆ ಕಷ್ಟ ಆಗುತ್ತೆ. ಇಲ್ಲಿ ಹಳ್ಳ ಯಾವುದು, ಸೈಡ್ ನಡೆಯುವ ದಾರಿ ಯಾವುದು ಒಂದು ಗೊತ್ತಾಗ್ತಿಲ್ಲ ನಿಜವಾಗ್ಲೂ. ನಾನು ಬೀಳ್ತಾ ಇದ್ದೆ, ಆ ಥರ ಆಗ್ತಾ ಇದೆ. ತುಂಬ ಜನ ಅಡಿಕೆ ಮರಕ್ಕೆ ಕೊಳೆ ಬರಬಾರ್ದಂತ ಮದ್ದು ಹೊಡಿಬೇಕಿರುತ್ತೆ. ಒಂದು ಸಲ ಹೊಡೆದ್ರು, ಫಸ್ಟ್ ಸಲ ಹೊಡೆಯುವಾಗ ನಮಗೂ ಕೂಡ ತುಂಬ ಪ್ರಾಬ್ಲಮ್ ಆಗಿತ್ತು, ಮಳೆ ಬಿಡಲೇ ಇಲ್ಲ. ಆದರೂ ಒಂದಿನ ಮಳೆ ಬಿಟ್ಟು ಆ ಟೈಮಲ್ಲಿ ಹೊಡ್ಕೊಂಡ್ವಿ. ಆಗ ಈಗ ಎರಡನೇ ಬಾರಿ ಹೊಡಿಬೇಕಲ್ಲ, ಅದಕ್ಕಾಗಿ ವೆಯ್ಟ್ ಮಾಡ್ತಾ ಇದ್ದಾರೆ. ತುಂಬ ಲೇಟು ಮಾಡಬಾರ್ದಂತೆ. ಇಲ್ಲಿ ನನಗೆ ಹೋಗೋಕೆ ದಾರಿ ಇದೆಯಾ ಇಲ್ಲಿಯಾ ಗೊತ್ತಿಲ್ಲ. ಓ, ಈ ಕಷ್ಟ ಆಯ್ತು ಬಾಪ, ಇಳ್ಕೊಂಡೇ ಬಂದೆ. ನನಗೊಂದು ಸ್ವಲ್ಪ ನೀರಂದ್ರೆ ಹೆದರಿಕೆ, ಆದರೂ ಧೈರ್ಯ ಮಾಡಿ ಹೋಗೋದೆ. ಇವ್ರ ಮನೆದು ಬಾಳೆ ಎಲ್ಲ ಬಿತ್ಕೊಂಡಿದೆ. ಮಳೆ ನಿನ್ನೆ ಗಾಳಿ ಬಂದಿತ್ತಲ್ಲ, ಅಲ್ಲಿ ಒಂದು ಕೊನೆ ತುಂಬ ಒಳಗಡೆನೂ ತುಂಬ ಬಿದ್ದಿದೆ. ತುಂಬ ಕೆಲವರು ಅಡಿಕೆ ಮರ ಎಲ್ಲ ತುಂಬ ಹೋಗಿದೆ, ನೋಡಿದರೆ ಬೇಜಾರಾಗುತ್ತೆ. ನಿನ್ನೆ ಮೊನ್ನೆ ಒಂದು ವಾರದಿಂದ ಗಾಳಿ ಸಹ ತುಂಬ ಇದೆಯಲ್ಲ, ಒಂಥರ ಬಿರುಗಾಳಿ ಥರ ಬರ್ತಾ ಇತ್ತಲ್ಲ, ತುಂಬ ಅಡಿಕೆ ಮರ ಬಿದ್ದುಬಿಟ್ಟಿದೆ. ಅಲ್ಲಿ ನಮ್ಮ ಚಿಕ್ಕಮ್ಮನ ಮನೆದು ಒಂದು 10-20 ಅಡಿಕೆ ಮರ ಹೋಗ್ಬಿಟ್ಟಿದೆ. ನಿನ್ನೆ ಹೋಗಿದ್ದೆ ನಾನು, ತುಂಬ ಬೇಜಾರಾಯಿತು. ಇಲ್ಲಿ ನೋಡಿ ಎಷ್ಟು ಖಾಲಿ ಇದ್ದಿತ್ತು ಈ ಹಳ್ಳ, ಸ್ವಲ್ಪ ನೀರಿದ್ದಿತ್ತು. ಬೆಳಗಿಂದ ಈಗ 11 ಗಂಟೆ ಆಯಿತಾ, ಎಲ್ಲ ತುಂಬಿ ಬಿಟ್ಟಿದೆ. ಆ್ಯಕ್ಚುಲಿ ಮೊನ್ನೆಗಿಂತ ಸ್ವಲ್ಪ ಕಮ್ಮಿ ಇದೆ. ಮೊನ್ನೆ ರಾತ್ರಿನೂ ಕೂಡ ತುಂಬ ಬಂದಿತ್ತಲ್ವ, ಹಾಗಾಗಿ ಇನ್ನು ಸಾಯಂಕಾಲದೊಳಗೆ ಹೀಗೆ ಮಳೆ ಇದ್ದರೆ ಮೊನ್ನೆಗಿಂತ ಜಾಸ್ತಿನೇ ಮೇಲೆ ಬರುತ್ತೆ. ಇದು ರಾತ್ರಿ ಸ್ವಲ್ಪ ಅಂದರೆ ಕಂಟಿನ್ಯೂ ಬರಲಿಲ್ಲ, ಬೆಳಿಗ್ಗೆಯಿಂದ ದೊಡ್ಡ ದೊಡ್ಡ ಮಳೆ ಬರ್ತಾ ಇದೆ. ಆದರೂ ಮಿಡಲಲ್ಲಿ ಒಂದು 10 ನಿಮಿಷ ಗ್ಯಾಪ್ ಇರುತ್ತಲ್ಲ, ಆ ಟೈಮಲ್ಲಿ ನೀರೆಲ್ಲ ಇಳ್ಕೊಂಡು ಹೋಗುತ್ತೆ. ಆದರೂ ನೋಡಿ ಇನ್ನೊಂದು 10 ನಿಮಿಷದಲ್ಲಿ ಗುಡ್ಡದ ನೀರೆಲ್ಲ ಹೊಳೆಗೆ ಬಂದು ಆವಾಗೆಲ್ಲ ನೀರು ಮೇಲೆ ಬರೋಕ್ಕೆ ಶುರುವಾಗುತ್ತೆ. ಅದು ನೀರು ಒಟ್ಟಾಗಲಿಕ್ಕೆ ಸ್ವಲ್ಪ ಟೈಮ್ ತಗುತ್ತಲ್ವ, ಹಾಗಾಗಿ. ಇದು ಇದಲ್ಲಿ ಇಲ್ಲಿ ಸೇತುವೆ ಆದರೆ ನಮ್ಮ ಊರಿನ ಎಲ್ರಿಗೂ ಒಂದು ಸೆಂಟರ್ ಪಾಯಿಂಟ್ ಇದು. ಎಲ್ರಿಗೂ ಅನುಕೂಲ ಇದೆ ಇಲ್ಲಿ ಈ ಸೇತುವೆ ಆದರೆ. ಇದೇ ಮಾಡೋಕ್ಕೆ ಯಾವಾಗ ಕಾಲ ಕೂಡಿ ಬರುತ್ತೋ ಗೊತ್ತಿಲ್ಲ. ಇದು ಡೇಂಜರ್. ಕಳೆದ ವರ್ಷ ಇದಿತ್ತಲ್ಲ, ದೊಡ್ಡ ಮಳೆಗೆ ಹೋಯ್ತು. ಮಳೆ ನೀರಿನ ಜೊತೆ ಇದು ಕೂಡ ಕೊಚ್ಚಿ ಹೋಗಿತ್ತು. ಪುನಃ ಹಾಕಿದ್ರಲ್ಲ, ಸ್ವಲ್ಪ ಗಟ್ಟಿ ಇದೆ ಅನಿಸುತ್ತೆ, ಗೊತ್ತಿಲ್ಲ. ಈ ಮಳೆಗಾಲದಲ್ಲಿ ಏನು ಹೇಳೋಕ್ಕಾಗಲ್ಲ. ಈ ಸೈಡಿನ ಮಣ್ಣೆಲ್ಲ ಹೋದರೆ ಇದು ಈ ಕಾಲು ಸೇತುವೆ ಕೂಡ ಹೋಗುತ್ತೆ. ಅಷ್ಟೇನು ಗಟ್ಟಿಮುಟ್ಟ ಆ ಥರ ಏನಿಲ್ಲ, ಇದು ಮರ ಅಲ್ವಾ, ಏನಾದರೂ ಆಗ್ಬೋದು.
ಇದು ನೋಡಿ ಮೊನ್ನೆ ಯಾವ ಥರ ನೀರು ಬಂದಿದೆ ಅಂತ. ಇದೇ ತೋಟ ನಾನು ಆವಾಗ ನಿಮಗೆ ತೋರಿಸಿದ್ದು. ಇವಾಗ ನೋಡಿ, ಇದು ಮೊನ್ನೆ ಎಷ್ಟೊಂದು ಮಳೆ ಬಂದುಬಿಟ್ಟಿದೆ. ಇವತ್ತು ಆ ಥರ ಏನಿಲ್ಲ. ಹಾಗೆ ವಿಡಿಯೋ ಕೂಡ ಎಂಡ್ ಮಾಡ್ತಾ ಇದ್ದೀನಿ. Okay friends, thank you, bye bye. ಆದರೆ ನೀರು ನೋಡಲಿಕ್ಕೆ ತುಂಬ ಖುಷಿ ಆಗ್ತಿದೆ.